ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕ್ರೋಧಿ ಸಂವತ್ಸರದ ಕೊನೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ವಿಶ್ವಾವಸು ಸಂವತ್ಸರ ಈಗ ಪ್ರಾರಂಭ ಆಗ್ತಾ ಇದೆ. ಇದೇ ತಿಂಗಳು 30ನೇ ತಾರೀಕು ಕ್ರೋಧಿ ಸಂವತ್ಸರ ಮುಕ್ತಾಯವಾಗಿ ವಿಶ್ವಾವಸು ಸಂವತ್ಸರದ ಆಗಮನದ ಪರ್ವಕಾಲ. ವಿಶ್ವಾವಸು ಅಂತಂದರೆ ಎಲ್ಲ ಬಗೆಯ ಸಂಪತ್ತನ್ನು ನೀಡುವಂತಹ ಶ್ರೇಷ್ಠವಾದ ಸಂವತ್ಸರ ಅಂತ ಅರ್ಥ. ವಿಶ್ವಾದಿ ಭಗವಂತನ ಸಾವಿರ ರೂಪಗಳಲ್ಲಿ ವಿಶ್ವ ಅನ್ನುವಂಥದ್ದು ಮೊದಲ ಹೆಸರು. ಅಂತಹ ವಿಶ್ವನಾಮಕ ಪರಮಾತ್ಮ ವಿಶೇಷವಾಗಿ ಸನ್ನಿಹಿತನಾಗಿರುವಂತಹ ಸಂವತ್ಸರವೇ ಅದು ವಿಶ್ವಾವಸು ಅನ್ನುವಂತಹ ಸಂವತ್ಸರ. ಈ ಸಂವತ್ಸರದಲ್ಲಿ ನಾವು ಏನು ಮಾಡಬೇಕು ಅಥವಾ ಕ್ರೋಧಿ ಸಂವತ್ಸರದ ಕೊನೆಯಲ್ಲಿ ನಾವು ಏನು ಮಾಡಬೇಕು ಎಂಬುದನ್ನು ಈಗ ತಿಳಿದುಕೊಳ್ಳೋಣ ಬನ್ನಿ. ಸಾಧಕರೇ, ಕ್ರೋಧಿ ಸಂವತ್ಸರವನ್ನು ನಾವು ಸಮರ್ಪಣೆ ಮಾಡಬೇಕು. ವಿಶ್ವಾವಸು ಸಂವತ್ಸರಕ್ಕೆ ಸಂಕಲ್ಪವನ್ನು ಮಾಡಬೇಕು. ಇಲ್ಲ ಅಂದರೆ ನಾವು ಈಗ ಒಂದು ವರ್ಷ ಮಾಡಿರುವಂಥ ಎಲ್ಲ ಕೆಲಸಗಳು ವ್ಯರ್ಥ ಆಗುವಂತಹ ಸನ್ನಿವೇಶ ಇರುತ್ತೆ. ಹಾಗೂ ನಾವು ಮುಂದಿನ ಸಂವತ್ಸರದಲ್ಲಿ ಒಳ್ಳೆಯ ಕೆಲಸಗಳನ್ನೇ ಮಾಡದೇ ಇರುವಂತಹ ಆಪತ್ತು ಕೂಡ ಇರುತ್ತೆ. ಅದಕ್ಕೋಸ್ಕರ ನಾವು ದೇವರ ಸಮ್ಮುಖದಲ್ಲಿ, ದೇವರ ಎದುರಿನಲ್ಲಿ ಕುಳಿತು ನಾವು ಯುಗಾದಿಯ ದಿವಸ ಬೆಳಿಗ್ಗೆ ಅಥವಾ ಅಮಾವಾಸ್ಯೆಯ ದಿವಸ ಸಾಯಂಕಾಲ ಈ ಒಂದು ಒಳ್ಳೆಯ ಕೆಲಸವನ್ನು ನಾವು ಮಾಡಬೇಕು. ಏನು ಅಂದರೆ, ಈ ಒಂದು ವರ್ಷದಲ್ಲಿ ನಾವು ಏನು ಮಾಡಬೇಕು ಅನ್ನೋದನ್ನು ಇಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಅದನ್ನು ನೀವು ಧ್ಯಾನ ರೂಪದಲ್ಲಿ ನೀವು ಮಾಡಿ. ಏನು ಅಂತ ಅಂದರೆ, ನಾವು ಆಚಮನ ಮಾಡಬೇಕು, ಭಗವಂತನ ಕೇಶವಾದಿ 24 ರೂಪಗಳನ್ನು ಸ್ಮರಣೆ ಮಾಡಬೇಕು, ಪುಂಡರೀಕಾಕ್ಷನ ಸ್ಮರಣೆಯನ್ನು ಮಾಡಿ ಗಂಗಾ ಭಾಗೀರಥಿ ಮೊದಲಾದ ನದಿ ದೇವತೆಗಳನ್ನು ಕೂಡ ಸ್ಮರಣೆ ಮಾಡಿ ಹನುಮಂತ ದೇವರನ್ನು, ಅವರ ಹೃದಯದಲ್ಲಿ ಇರುವಂತಹ ರಾಮದೇವರನ್ನು ಸ್ಮರಣೆ ಮಾಡ್ತಾ ಕಣ್ಮುಚ್ಚಿ ಕುಳಿತುಕೊಳ್ಬೇಕು. ಗುರುರಾಯರ ಸನ್ನಿಧಾನದಲ್ಲಿ ನಾವಿದ್ದೀವಿ ಅನ್ನುವಂತಹ ಅನುಸಂಧಾನವನ್ನು ಮಾಡಲೇಬೇಕು. ಅವರೇ ನಮ್ಮ ಈ ಜನ್ಮದ ಗುರುಗಳು ಅನ್ನೋದನ್ನು ಯಾವ ಕ್ಷಣದಲ್ಲೂ ಕೂಡ ಮರೆಯಬಾರ್ದು. ಆಗ ಹಾಗೆ ನೀವು ಧ್ಯಾನದ ಒಂದು ಸ್ಥಿತಿಯಲ್ಲಿ ಕುಳಿತು ನೇರವಾಗಿ ಸಮಂಕಾಯ ಶಿರೋಗ್ರೀವಂ ನೇರವಾಗಿ ಕುಳಿತು ನಿಮ್ಮ ದೃಷ್ಟಿಯನ್ನು ಮೂಗಿನ ತುದಿಗೆ ಹಾಕಿ ಮನಸ್ಸನ್ನು ಕೂಡ ತಂದು ಮೂಗಿನ ತುದಿಯಲ್ಲಿ ಇಟ್ಟು ನೀವು ಮಾತನಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಮನಸ್ಸಿನಲ್ಲಿ ಜೋರಾಗಿ ಅಲ್ಲ. ಏನು ಅಂತಂದರೆ, ಚೈತ್ರ ಮಾಸದಿಂದ ಫಾಲ್ಗುಣ ಮಾಸದ ತನಕ ನಿಮಗೆ ಎಷ್ಟು ನೆನಪಿದೆಯೋ ಆ ಎಲ್ಲ ವಿಷಯಗಳನ್ನು ನೆನಪು ಮಾಡ್ಕೊಳ್ತಾ ಹೋಗಬೇಕು. ಆ ಚೈತ್ರ ಮಾಸದಲ್ಲಿ ನೀವೇನೇನು ಮಾಡಿದ್ದೀರಿ, ಏನೇನು ಒಳ್ಳೆ ಕೆಲಸ ಮಾಡಿದ್ದೀರಿ, ಏನೇನು ಕೆಟ್ಟ ಕೆಲಸ ಮಾಡಿದ್ದೀರಿ, ಅದನ್ನೆಲ್ಲ ತಂದು ಅದನ್ನು ಪುಷ್ಪವನ್ನಾಗಿ ಮಾಡಿ ರಾಮದೇವರ ಪಾದಗಳಲ್ಲಿ ಸಮರ್ಪಣೆ ಮಾಡಬೇಕು. ಹಾಗೆ ವೈಶಾಖ ಮಾಸದಲ್ಲಿ ಏನೇನು ಮಾಡಿದ್ದೀರಿ, ನಿಮಗೊಂದು ವೇಳೆ ಚೈತ್ರ ವೈಶಾಖ ಜ್ಯೇಷ್ಠ ಆಷಾಢ ಅಂತೆಲ್ಲ ನಿಮಗೆ ನೆನಪು ಬರಲಿಲ್ಲ ಅಂದರೆ ನೀವು ಇಂಗ್ಲೀಷು ಹೆಸರುಗಳಿದೆಯಲ್ಲ, ಮಾರ್ಚ್ ತಿಂಗಳು ಇಯರ್ ಎಂಡು ಅಂತ ಕರಿತೀವಿ ನಾವು, ಫೈನಾನ್ಷಿಯಲ್ಲು ಇಯರ್ ಎಂಡು ಅಂತ ಕರಿತೀವಲ್ವ. ಆ ಫೈನಾನ್ಷಿಯಲ್ ಇಯರ್ ಎಂಡ್ ಬಂದಿದ್ದೆಲ್ಲ ಇದೇ ಭಾವನೆಯಲ್ಲೇ. ನಮ್ಮ ಹಿಂದೂಗಳ ಏನು ಯುಗಾದಿ ವರ್ಷ ಇದೆಯಲ್ಲ, ಅದನ್ನು ನೋಡಿಕೊಂಡೇ ಅವರು ಬ್ರಿಟಿಷರದು ಶುರು ಮಾಡಿದ್ದು, ಅದು ಹಾಗೆ ಕಂಟಿನ್ಯೂ ಆಗ್ತಾಯಿದೆ. ಇರಲಿ, ಅಂತೂ ಇದು ಇಯರ್ ಎಂಡು ಮಾರ್ಚ್ 30th ಅಂತ ಏನಿದೆ ಅದು ಇಯರ್ ಎಂಡ್ ಅದು. ಅದರಿಂದ ನೀವು ಏಪ್ರಿಲ್ ತಿಂಗಳಿಂದ, ಹೋದ ವರ್ಷ ಏಪ್ರಿಲ್ ತಿಂಗಳಲ್ಲಿ ಏನು ಮಾಡಿದ್ದೀರಿ, ಮೇ ತಿಂಗಳಲ್ಲಿ ಏನು ಮಾಡಿದ್ದೀರಿ, ಜೂನ್ ತಿಂಗಳಲ್ಲಿ ಏನು ಮಾಡಿದ್ದೀರಿ, ಹಾಗೂ ಕೂಡ ನೀವು ಸ್ಮರಣೆ ಮಾಡ್ಬೋದು. ಹಾಗೆ ಆಯಾ ತಿಂಗಳಲ್ಲಿ ನೀವೇನೇನು ಕೆಲಸಗಳನ್ನ ಮಾಡಿದಿರಿ ಅದನ್ನೆಲ್ಲ ನೆನಪು ಮಾಡಿಕೊಂಡು, ಕೆಟ್ಟ ಕೆಲಸ ಇದ್ದರೆ ಅದನ್ನು ನೀವು ಮನಸ್ಸಿನಿಂದ ತೆಗೆದು ಹಾಕಿಬಿಡಬೇಕು. ಆ ಒಳ್ಳೆಯ ಕೆಲಸಗಳಿದ್ದರೆ ಅದನ್ನು ಅಭಿವೃದ್ಧಿ ಮಾಡುವಂತ ಕೇಳ್ಕೊಳ್ಬೇಕು. ಹೀಗೆ ನಾವು ದೇವರಿಗೆ ಅದನ್ನು ಪುಷ್ಪವನ್ನಾಗಿ ಸಮರ್ಪಣೆ ಮಾಡಬೇಕು. ನಮ್ಮ ಭಾವಪುಷ್ಪಂ ಏನು, ನಮ್ಮ ಭಾವನೆಗಳನ್ನೇ ಪುಷ್ಪವನ್ನಾಗಿ ಮಾಡಿ ದೇವರಿಗೆ ಸಮರ್ಪಣೆ ಮಾಡಬೇಕು. ಆದರೆ ಕೆಟ್ಟ ಕೆಲಸವನ್ನು ತೆಗೆದುಹಾಕುವಂತ ಪ್ರಾರ್ಥನೆ ಮಾಡಬೇಕು, ಒಳ್ಳೆಯ ಕೆಲಸ ಅಭಿವೃದ್ಧಿ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡಬೇಕು. ಹೀಗೆ 12 ಮಾಸಗಳಲ್ಲಿ, 12 ತಿಂಗಳುಗಳಲ್ಲಿ ನಾವು ಏನೇನು ಮಾಡಿದ್ದೀವಿ ಅದನ್ನೆಲ್ಲ ಸಮರ್ಪಣೆ ಮಾಡಬೇಕು. ಸಾಧ್ಯವಾದರೆ ಆಯಾ ವಾರಗಳು, ಕೆಲವರು ದಿನಚರಿ ಡೈರಿ ಬರೆದಿಟ್ಬಿಟ್ಟಿರ್ತಾರೆ, ಆ ಡೈರಿ ನೋಡಿಕೊಂಡು ಕೂಡ ಇದನ್ನು ನೀವು ಸಮರ್ಪಣೆ ಮಾಡ್ಬೋದು. ಇಲ್ಲ ಅಂದರೆ ಎಷ್ಟು ನೆನಪಿದೆ ಅಷ್ಟು, ಇಲ್ಲ ನಮಗೆ ತಿಂಗಳ ತಿಂಗಳಿದ್ದು ನೆನಪಿಲ್ಲ, ಎಲ್ಲ ಮರ್ತೋಗ್ಬಿಟ್ಟಿದೆ ಅಂದರೆ ಕನಿಷ್ಠ ಪಕ್ಷ ನೀವು ಇಡೀ ವರ್ಷದಲ್ಲಿ ಏನೇನು ಒಳ್ಳೆಯ ಕೆಲಸಗಳನ್ನ ಮಾಡಿದ್ದೀರಿ, ಅಥವಾ ನಿಮ್ಮ ಮನೆಯಲ್ಲಿ ಏನು ಅಭಿವೃದ್ಧಿ ಆಗಿದೆ, ನಿಮ್ಮ ಜೀವನದಲ್ಲಿ ಏನು ಅಭಿವೃದ್ಧಿ ಆಗಿದೆ, ಮುಖ್ಯವಾಗಿ ಅಲ್ಲಿ ಗಮನಿಸಬೇಕಾದದ್ದು ಜ್ಞಾನದಲ್ಲಿ ಎಷ್ಟು ಮೇಲೆ ಹೋದ್ರಿ. ಕ್ರೋಧಿ ಸಂವತ್ಸರದಲ್ಲಿ ನೀವು ತಿಳುವಳಿಕೆಯಿಂದ ಏನಾದರೂ ಮೇಲೆ ಹೋಗಿದ್ದೀರಾ, ಯಾವುದಾದ್ರೂ ಒಂದು ವಿಶೇಷವಾದ ಮಹತ್ ಕಾರ್ಯವನ್ನು ನೀವು ಅಂತರಂಗದಲ್ಲಿ ಮಾಡಿದ್ದೀರಾ, ಅದನ್ನು ಚಿಂತನೆ ಮಾಡಿ ಅದನ್ನು ಸಮರ್ಪಣೆ ಮಾಡಬೇಕು. ಯಾಕೆಂದರೆ ಜೀವನದಲ್ಲಿ ಮೇಲೆ ಹೋಗೋದು ಅಂದರೆ ಇದು ಜ್ಞಾನದಲ್ಲಿ ಮೇಲೆ ಹೋಗೋದು ಅಂತ ಒಂದೇ ಅರ್ಥ, ಎರಡು ಅರ್ಥ ಇಲ್ಲ. ಅಥವಾ ಭಕ್ತಿ ಹೆಚ್ಚು ಮಾಡ್ಕೊಂಡಿದ್ದೀರಾ, ಅಥವಾ ಕೆಲವೊಂದು ಬಿಡಬೇಕಾದ ನಿಷಿದ್ಧವ ಆಚರಣೆಗಳನ್ನು ಬಿಟ್ಟಿದ್ದೀರಾ, ಅದನ್ನು ಮೂರನ್ನೂ ಕೂಡ ನೀವು ನೆನಪು ಮಾಡಿಕೊಂಡು ಅದನ್ನು ನೀವು ಸಮರ್ಪಣೆ ಮಾಡಬೇಕು. ಮಾಡಬೇಕಾದ್ರೆ ನಮಗೆ ಒಟ್ಟು 11 ಇಂದ್ರಿಯ ಇದೆ. 5 ಕರ್ಮೇಂದ್ರಿಯ, 5 ಜ್ಞಾನೇಂದ್ರಿಯ. ಕಣ್ಣು, ಮೂಗು, ಕಿವಿ, ಈ ಎಲ್ಲ ಇಂದ್ರಿಯಗಳ, ಕೈ, ಕಾಲು ಇವೆಲ್ಲ ಏನಿದೆ, ಆ ಎಲ್ಲ ಇಂದ್ರಿಯಗಳಿಂದ ನಾವು ಏನೇನು ಕಾರ್ಯಗಳನ್ನು ಮಾಡಿದ್ದೀವಿ ಅದನ್ನೆಲ್ಲ ಸ್ಮರಣೆ ಮಾಡ್ಕೊಳ್ಬೇಕು. ಮಾಡಿಕೊಂಡು ಆ ಪ್ರತಿಯೊಂದು ಇಂದ್ರಿಯಗಳಿಂದ ಮಾಡಿರುವಂಥ ಎಲ್ಲ ಕಾರ್ಯಗಳನ್ನು ಕೂಡ ನಾವು ದೇವರಿಗೆ ಸಮರ್ಪಣೆ ಮಾಡಬೇಕು. ಹೀಗೆ ನೀವು ಕ್ರೋಧಿ ಸಂವತ್ಸರದ ಕೊನೆಯ ದಿವಸವೂ ಕೂಡ ಇದನ್ನು ಮಾಡ್ಬೋದು, ಇಲ್ಲಾಂದರೆ ಯುಗಾದಿ ದಿವಸ ಪ್ರಾತಃ ಕಾಲದಲ್ಲೂ ಕೂಡ ಮಾಡ್ಬೋದು. ಸಾಮಾನ್ಯ ಯುಗಾದಿ ದಿವಸ ಪ್ರಾತಃ ಕಾಲದಲ್ಲಿ ಮಾಡುವಂಥದ್ದು ನಮಗೆ ಸ್ವಲ್ಪ ಮನಸ್ಸಿಗೆ ಹಿತ ಅಂತ ಅನಿಸುತ್ತೆ, ಹಾಗೂ ಕೂಡ ನೀವು ಮಾಡ್ಬೋದು. ಆ ಯುಗಾದಿಯ ಪ್ರಾತಃ ಕಾಲದಲ್ಲಿ ಹೀಗೆ ಒಂದು 10ರಿಂದ 15 ನಿಮಿಷಗಳ ಕಾಲ ನೀವು ಹೀಗೆ ಮಾಡಿದ್ರೆ ಒಂದ್ಸಲಿ ಇಡೀ ದೇಹ ರೀಚಾರ್ಜ್ ಆಗುತ್ತೆ, ಅದರಲ್ಲಿರುವಂಥ ಎಲ್ಲ ಚಾರ್ಜ್ ಹೊರಟೋಗುತ್ತೆ. ಅಂದರೆ ಒಂದು ವರ್ಷದಲ್ಲಿ ನಾವು ಮಾಡಿರುವಂಥ ಎಲ್ಲ ಪಾಪಗಳನ್ನು ಕಳೆದು ಹಾಕಿಬಿಡ್ಬೇಕು. ಆ ಚಾರ್ಜನ್ನು ಫುಲ್ಲು ತೆಗೆದು ಹೊಸ ರೀಚಾರ್ಜ್, ಹೊಸ ಬ್ಯಾಟ್ರಿ ಹಾಕ್ಕೊಳ್ಬೇಕು. ಅಂದರೆ ಒಳ್ಳೆಯ ಸಂಕಲ್ಪವನ್ನು ಮಾಡಬೇಕು. ನಾನು ಈ ವರ್ಷ ಏನು ಮಾಡ್ತೀನಿ, ಇದೆಲ್ಲ ಸಮರ್ಪಣೆ ಆಯ್ತಲ್ವ. ವಿಶ್ವಾವಸು ಸಂವತ್ಸರದಲ್ಲಿ ನಾನು ಏನು ಮಾಡ್ತೀನಿ, ಏನು ಮಾಡಬೇಕು, ನನಗೆ ಯಾವ ರೀತಿಯಲ್ಲಿ ಏಳಿಗೆ ಆಗಿರಬೇಕು. ಬರೀ ದುಡ್ಡು ಮಾತ್ರ ಕೇಳಬೇಡಿ, ಬೇಕಾದಷ್ಟಿದೆ ಸಂಪತ್ತುಗಳು, ಆಯಿತಾ. ಆ ಸಂಪತ್ತು ನನಗೆ ಬೇಕು, ಹಾಗಾಗಿ ನೀನು ನನಗೆ ಮಾರ್ಗದರ್ಶನ ಮಾಡಬೇಕು ಅಂತ ನೀವು ಸಂಕಲ್ಪವನ್ನು ಮಾಡಬೇಕು ಯುಗಾದಿ ದಿವಸ ಮಾಡಿ. ಈ ಪ್ರಕೃತಿ ಒಂದು ಅದ್ಭುತವಾದದ್ದು. ಪ್ರಕೃತಿಯಲ್ಲಿ ಕಲ್ಲಿದೆ, ಮುಳ್ಳಿದೆ, ಮಣ್ಣಿದೆ, ವಿಷ ಇದೆ, ವಿಷ ಜಂತುಗಳಿವೆ. ಹಾಗೆ ಸುಂದರವಾದ ಒಂದು ಪ್ರಕೃತಿಯಲ್ಲಿ ಸೌಂದರ್ಯ ಇದೆ, ನದಿಯಲ್ಲಿ ಸೌಂದರ್ಯ, ಸಮುದ್ರದಲ್ಲಿ ಸೌಂದರ್ಯ ಇದೆ, ಬೆಟ್ಟದಲ್ಲಿ ಒಂದು ಸೌಂದರ್ಯ ಇದೆ. ಹಾಗೆ ಇದರಲ್ಲಿ ಎರಡೂ ಇದೆ, ಕೆಟ್ಟದ್ದು ಇದೆ, ಒಳ್ಳೆಯದೂ ಇದೆ ಪ್ರಕೃತಿಯಲ್ಲಿ. ಹಾಗೆ ನಮ್ಮ ಜೀವನವೂ ಕೂಡ ಇದು ಪ್ರಾಕೃತಿಕ, ಕೆಟ್ಟದ್ದು ಬರುತ್ತೆ, ಒಳ್ಳೆಯದು ಬರುತ್ತೆ, ಕಷ್ಟವೂ ಬರುತ್ತೆ, ಸುಖವೂ ಬರುತ್ತೆ. ಆದರೆ ಎರಡರಲ್ಲೂ ಕೂಡ ನಾನು ಸಮಾನ ಮನಸ್ಸನ್ನು ಹೊಂದಿರ್ತೀನಿ ಅಂತ ನೀವು ಅಂದ್ಕೊಳ್ಳೇಬೇಕು. ಅದಕ್ಕೇನು ಆಪ್ಷನ್ ಇಲ್ಲ. ನಂಗೆ ಕಷ್ಟನೇ ಕೊಡಬೇಡ ವಿಶ್ವಾವಸು ಸಂವತ್ಸರದಲ್ಲಿ ಅಂತ ಕೇಳೋ ಹಾಗಿಲ್ಲ. ಕಷ್ಟ ಬಂದರೆ ಅದನ್ನು ಎದುರಿಸುವ ತಾಕತ್ತು ಬೇಕು. ಹಾಗೂ ನಮಗೆ ಈ ವರ್ಷದಲ್ಲಿ ಏನು ಬೇಕು, ನಾನು ಏನನ್ನು ಸಾಧಿಸಬೇಕು, ಅದನ್ನು ನೀವು ಪ್ರಾರ್ಥನೆ ಮಾಡಬೇಕು. ಎಲ್ಲದಕ್ಕೂ ಮೊದಲು ಆತ್ಮ ಸಂರಕ್ಷಣೆ ಕೇಳಬೇಕು. ನಾವು ಬದುಕಿದ್ರೆ ತಾನೇ ಅವೆಲ್ಲ. ಆತ್ಮ ಸಂರಕ್ಷಣೆ, ಆರೋಗ್ಯ, ಅದನ್ನು ಕೇಳಿ ಆಮೇಲೆ ಉಳಿದದ್ದನ್ನು ಕೇಳಬೇಕು. ಹೀಗೆ ಮನಸ್ಸನ್ನು ನಾವು ಸರಿ ಮಾಡ್ಕೊಳ್ಬೇಕು. ಸರಿ ಮಾಡಿಕೊಂಡು ನಾವು ರಾಮದೇವರ ಸೇವೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಸೀತಾರಾಮದೇವರ ಎದುರಿನಲ್ಲೇ ಮಾಡುವಂತಹ ಸಂಕಲ್ಪ ಇದು, ಅವರಿಗೆ ಸಮರ್ಪಣೆ ಮಾಡಬೇಕಾಗಿರುವಂತಹ ಸಂಕಲ್ಪ. ಹಾಗೆ ಮಾಡಿ ನಾವು ರಾಮದೇವರ ಸೇವೆಯನ್ನು ಒಂದು ವಾರಗಳ ಕಾಲ ಮಾಡಬೇಕು. ಅದು ಹೇಗೆ ಸೇವೆ ಮಾಡಬೇಕು ಅನ್ನೋದನ್ನು ನಾನು ಈಗಾಗಲೇ ತಿಳಿಸಿದ್ದೀನಿ. ನೀವು ಕೂಡ ಶ್ರೀರಾಘವೇಂದ್ರ ಎಂಬ ನಾಮಲೇಖನದ ಮೂಲಕ ಒಂದು ವಾರಗಳ ಕಾಲ ರಾಮದೇವರ ಸೇವೆಯನ್ನು ಮಾಡಲೇಬೇಕು. ಮನೆ ಮನೆಗಳಲ್ಲಿ ರಾಮದೇವರ ಸೇವೆ ಆಗಬೇಕು. ಶ್ರೀರಾಮ ಜಯರಾಮ ಜಯ ಜಯರಾಮ ಅನ್ನುವಂತಹ ಮಂತ್ರವನ್ನು ಯಥೇಚ್ಛವಾಗಿ ಮನಸ್ಸಿನಲ್ಲಿ ಹೇಳ್ಕೊಳ್ಬೇಕು. ನಮ್ಮ ದೇಹ ಮಂತ್ರಮಯ ಆಗಬೇಕು, ಮಂತ್ರದಿಂದ ತುಂಬಿ ಬಿಡಬೇಕು. ರಕ್ತ ಹೇಗೆ ಹರಿಯುತ್ತಲ್ಲ ನಾಡಿಗಳಲ್ಲಿ, ಹಾಗೆ ರಾಮದೇವರ ಹೆಸರು ಹರಿಬೇಕು, ರಕ್ತದ ಒಳಗಡೆ ಹರಿಬೇಕು. ಹಾಗೆ ನಾವು ರಾಮದೇವರ ಸೇವೆಯನ್ನು ಸಲ್ಲಿಸಬೇಕು. ಆಗ ನಮಗೆ ಜೀವನ ಸಾರ್ಥಕ ಆಗುತ್ತೆ, ತುಂಬ ಒಳ್ಳೆಯ ನೆಮ್ಮದಿಯ ಜೀವನ ನಮಗೆ ಪ್ರಾಪ್ತವಾಗುತ್ತೆ. ಹೀಗೆ ಯುಗಾದಿಯನ್ನು ಎಲ್ಲರೂ ಕೂಡ ಪ್ರಾರಂಭ ಮಾಡಬೇಕು. ಸುಖ ದುಃಖಗಳನ್ನು ಸಮಾನವಾಗಿ ನಾನು ಎದುರಿಸ್ತೀನಿ ಅನ್ನುವಂತಹ ಅಭಿಪ್ರಾಯದಿಂದಲೇ ಬೇವು ಬೆಲ್ಲವನ್ನು ತಿನ್ನಬೇಕು. ಸ್ವಲ್ಪ ಬೇವು ಜಾಸ್ತಿ ತಿನ್ನೋದೇ ಒಳ್ಳೆಯದು. ಬೇವು ಬೆಲ್ಲವನ್ನು ತಿನ್ನುವ ಮೂಲಕ ಯುಗಾದಿಯನ್ನು ಪ್ರಾರಂಭ ಮಾಡಬೇಕು. ಮತ್ತು ಗುಡಿ ಕುಲದೇವರಿಗೆ ವಿಶೇಷ ಅವತ್ತು ಆರಾಧನೆ ಇದ್ದೇ ಇದೆ. ಯಾರು ಎಲ್ಲೇ ಇದ್ದರೂ ಕೂಡ ಕುಲದೇವರ ಸ್ಮರಣೆ ಮಾಡಬೇಕು. ಕುಲದೇವರಿಗೊಂದು ಪೂಜೆ ಆಗಬೇಕು. ಕುಲದೇವರ ಪೂಜೆ ಹಾಗೂ ವಾಯುದೇವರ ಪೂಜೆ ಮತ್ತು ಗುರುರಾಯರ ಪೂಜೆ ಆಗಲೇಬೇಕು ಮನೆಯಲ್ಲಿ. ಇನ್ನು ಉಳಿದ ಅಡುಗೆ ಸಂಭ್ರಮ, ಆ ಸಂಭ್ರಮ, ಈ ಸಂಭ್ರಮ ಎಲ್ಲ ಅದು ವೈಯಕ್ತಿಕವಾದದ್ದು. ಇಷ್ಟಾಗಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನದ ಮೂಲಕ ರಾಮೋತ್ಸವವು ಪ್ರಾರಂಭ ಆಗಬೇಕು. ಹೀಗೆ ಎಲ್ಲರ ಯುಗಾದಿಯು ಸಾರ್ಥಕವಾಗಲಿ. ಹೊಸ ವರ್ಷದ ಒಂದು ಸಾಧನೆ ನಮ್ಮಿಂದ ದೇವರು ಮಾಡಿಸಲಿ, ಗುರುರಾಯರು ಪೂರ್ಣ ಅನುಗ್ರಹವನ್ನು ಮಾಡಲಿ ಎಂಬುದಾಗಿ ಹೇಳ್ತಾ, ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ ಪುಸ್ತಕಗಳಿಗಾಗಿ ನೀವು ಕೂಡಲೇ ನಮ್ಮನ್ನು ವಾಟ್ಸ್ಯಾಪ್ ಮಾಡಿ. ಹಾಗೂ ಯುಗಾದಿಯ ಪರ್ವಕಾಲದಲ್ಲಿ ನೀವು ಶ್ರೀ ರಾಘವೇಂದ್ರ ಅಂತ ಬರೆಯೋಕ್ಕೂ ಕೂಡ ನೀವು ಸಂಕಲ್ಪವನ್ನು ಮಾಡಿ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.